ಸರ್, ಈ ಹಿಂದೆ ನೀವು ಅಂಡರ್ ವರ್ಲ್ಡಲ್ಲಿ ಇದ್ರಿ. ಸೊ ಅದರಿಂದ ಆಚೆ ಬರೋದು ತುಂಬ ಕಷ್ಟ. ಬಟ್ ನೀವು ಯಶಸ್ವಿಯಾಗಿ ಆಚೆ ಬಂದು ಇನ್ನೊಂದು ರೀತಿಯ ಬದುಕನ್ನು ಕಟ್ಕೊಂಡ್ರಿ. ಸೊ ನಿಮ್ಮದು ಓದು, ಬರವಣಿಗೆ ಅದು ಮುಂಚೆನೇ ನಿಮ್ಮ ಬ್ಲಡ್ಡಲ್ಲೇ ಇತ್ತು. ನೀವು ಅದನ್ನು ಆ ಕೃಷಿನ ನೀವು ಕಂಟಿನ್ಯೂ ಮಾಡಿದ್ರಿ. ನಂತರ cinema ಆಯಿತು, ಮತ್ತು ಒಂದು ಕರ್ನಾಟಕ ಸೇನೆ ಅಲ್ವಾ, ಪಕ್ಷ, ಒಂದು ಸಂಘಟನೆ ಕಟ್ತೀರಾ, ಆಮೇಲೆ ಸರ್ವೋದಯ ಪಕ್ಷ ಕಟ್ತೀರಾ. ಸೊ ನಿರಂತರವಾಗಿ ಏನಂತಾರೆ, ಇನ್ನೋವೇಷನ್ ವಿತ್ ಪರ್ಸ್ನಾಲಿಟಿ, ಪ್ರೊಫೆಷನ್ ಅಂತ ಅಲ್ಲ, ನಿಮ್ಮ ಇನ್ನೋವೇಷನ್ ವಿತ್ the personality ಅಂತೂ ಮಾಡ್ತಾನೆ ಇರ್ತೀರಾ. ಸೊ ಇದೆಲ್ಲ ಹೇಗೆ ಸಾಧ್ಯ ಅಂದರೆ, ಈ ಬಹುಮುಖ ವ್ಯಕ್ತಿತ್ವನ ನಿಮ್ಮ ಓದಿಂದ ಸಾಧ್ಯ ಆಯಿತಾ? How it is possible ಅಂತ.
ನನಗೆ ಒಂದೇನು ಸಿದ್ದು, ಅದೇನು ಅಂತ ಗೊತ್ತಿಲ್ಲ.
ಹ್ಞೂ
ನನ್ನ ಆರ್ಗ್ಯಾನಿಸಮ್ನಲ್ಲಿ ನನಗೆ ಈ ಚಟಗಳು ಅಂತಾರೆ, ಆ ಚಟಗಳು ಹೆಚ್ಚು ಬರಲಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಆ ಚಟ ಬೆಳೆಸ್ಕೊಂಡಿರೋರನ್ನ ನೀವು ಸರಿ ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಞೂ
That is their life, it is my life. ನನಗೆ ಚಿಕ್ಕ ವಯಸ್ಸಿನಿಂದ ಬಂದದ್ದು ಅಂತ ಹೇಳಿದ್ರೆ ಪುಸ್ತಕಗಳು, ಅಕ್ಷರಗಳು, ಪುಸ್ತಕಗಳು, ಅಕ್ಷರಗಳು. ನನಗೆ ಎಲ್ಲಿ ನೀವು ಇಡೀ ಪ್ರಪಂಚ ಬೇಕಾ, ನಿನಗೆ ಭಾಷೆ ಬೇಕಾ ಅಂತ ನಾನು ಕೇಳೋದೇ ಭಾಷೆ. ನಿನಗೇನೂ ಇರಲ್ಲ ಭಾಷೆ ಬಿಟ್ಬಿಟ್ಟು, ABCD ಆ ಇ ಈ ಬಿಟ್ಟು ಏನೂ ಇರಲ್ಲ. ನೀನು ಏನನ್ನು ಆರಿಸ್ಕೊಳ್ತೀಯ ಸತ್ಯವಾಗಿ ಹೇಳು ಅಂದರೆ ಈಗ ಮುಟ್ಟಿ ಹೇಳ್ತೀನಿ, ಅಕ್ಷರಗಳು ಬೇಕು ನನಗೆ. I don't care for the universe, ನನಗೇನು ಬೇಡ.
ಯಾಕಂದರೆ
ಅದು ಮೊದಲಿಂದ ಬಂದುಬಿಡ್ತು. ಆ ಬೇರೆ ಚಟಗಳಿಲ್ಲದೆ ಇರೋದ್ರಿಂದ ಮತ್ತು ಈ ಸಮಾಜ ನಂಗೆ ತುಂಬ ಕೊಟ್ಟಿದೆ ಸಿದ್ದು. ಅದೆಲ್ಲ ಬರೀ ನನ್ನ ಬುದ್ಧಿವಂತಿಕೆ, ನನ್ನ ಧೈರ್ಯ, ನನ್ನ ಇದು ನಾನು ಅಂದ್ಕೊಳ್ಳೋದೇ ಇಲ್ಲ. ನಾನು ಜೀವಿಸಿದ ಕಾಲದಲ್ಲಿ ನನಗೆ ಇಲ್ಲಾಂದರೆ ಒಬ್ಬ ಅಂಡರ್ವರ್ಲ್ಡ್ನಿಂದ ಬಂದೊಂದು ಮಾತಿಗೆ ಬೆಲೆ ಕೊಡೋ ಅವಶ್ಯಕತೆ ಇರಲಿಲ್ಲ. ಇವತ್ತು ಒಳ್ಳೊಳ್ಳೆ ಜನಗಳು ಬೆಲೆ ಕೊಡ್ತಿದ್ದಾರೆ ಅಂದಾಗ then ಅದ್ರ ಬಗ್ಗೆ ನಾನು ಒಂದು ಕೃತಜ್ಞತೆ ಹೇಳಲೇಬೇಕು, ಒಂದನೇ ತೋರಿಸಲೇಬೇಕು. ಸೊ ಹಾಗಾಗಿ ಏನು ಸಾಧ್ಯ, ಅದು 1000 ಕೋಟಿಗೆ ಒಂದು ಭಾಗ ಇರಲಿ, ಲಕ್ಷ ಕೋಟಿಗೆ ಒಂದು ಭಾಗ ಇರಲಿ, ನಾನು ಮಾಡಬೇಕು. ಅದು ನನ್ನ ಒಳಗಡೆ ಇರುತ್ತೆ. ಆಮೇಲೆ ನನಗೆ ನನ್ನ ಮಕ್ಕಳು, ವಯಸ್ಸಿನವರು, ಚಿಕ್ಕ ಮಕ್ಕಳನ್ನು ತುಂಬ ಇಷ್ಟಪಡ್ತೀನಿ ನಾನು. ಅವ್ರು ಕಾಣದೆ ನನ್ನ ಮಕ್ಕಳ ಮುಖ.
ನಮಗೆ ಒಂದು ಸೋಜಿಗ ಆಗೋದೇನಂತಂದರೆ, ಸೊ ಏನಂತಾರೆ, ನಿಮಗೆ ಕೊಲೆ ಗಡುಕರ ಜೊತೆಗೆ ಇರ್ತೀರಾ, ಕೊಲೆಗಾರ ಆಗಲ್ಲ. ಕುಡುಕರ ಜೊತೆಗೆ ಇರ್ತೀರಾ, ಡ್ರಂಕಾರ್ಡ್ ಆಗಲ್ಲ. ಹಾಂ, ಅಂದರೆ ಮೋಸಗಾರ ಜೊತೆಗೂ ಇರ್ತೀರಾ, ನೀವು ಮೋಸಗಾರ ಆಗಲ್ಲ. ಸೊ ಅಂತಂದರೆ it's not possible for an ordinary person. ಒಂದು ದೊಡ್ಡದಾದಂಥ ಒಂದು ಇಚ್ಛಾಶಕ್ತಿ ಬೇಕಾಗುತ್ತೆ ಅದಕ್ಕೆ.
ಕರೆಕ್ಟ್ ಇಚ್ಛ. ಅದೇ ನೋಡಿ, ನಾನು ಒಂದು ವಿಷಯ ಹೇಳ್ತೀನಿ, ಎಲ್ಲೂ ಹೇಳ್ಕೊಳ್ದೇ ಇರೋ ವಿಷಯ.
ಹ್ಞೂ
ನಾನು 4 ವರ್ಷದ ಹಿಂದೆ ನನಗೆ ಕೆಲವರು ಸೂಫಿಗಳು, ಕೆಲವು ಸಾಧಕರು ನನಗೆ ಇದು ಮಾಡೋರು, ನೀನು ನಾನ್ ವೆಜಿಟೇರಿಯನ್ ಬಿಟ್ಟುಬಿಡು.
ಹ್ಞೂ
ನಂದು ನಾನ್ ವೆಜಿಟೇರಿಯನ್ ಹೇಗಿತ್ತು ಅಂದರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಶುರುವಾದರೆ ನೈಟ್ ತಿಂದರೂ ನನಗೆ ಬೇಕೇ ಬೇಕು. ಅದು ನಿಮ್ಗೆ ಗೊತ್ತಿದೆ, ನಾನ್ ವೆಜ್ ತೊಗೊಳ್ಳೋರು ಕೆಲವು ಭಾಷೆಗಳು, ಏ ನಾವಿನ್ನು ಇದು ಕುರಿನ ಹುಲ್ಲು ತಿನ್ನೋಕ್ಕೆ, ನಾವು ಚಿರತೆಗಳು, ಅದೇನೋ ಖುಷಿ.
ಹೌದು ಹೌದು ಹೌದು
ಆಮೇಲೆ ಕಟ್ ಕಡೆ ದಿನವೂ ನನಗೆ ಮಟನ್ ಬೇಕು ಈ ಥರ ನನಗೆ ಹೇಳ್ತಾನೆ ಇದ್ದರು. ನಾನು ಒಂದು ಸಾರಿ ಒಬ್ಬ ಸಂತರ ಹತ್ರ ಹೋಗ್ತೀನಿ. ಅವರು ಇಲ್ಲಿಂದ ಒಂದು 50 ಕಿಲೋಮೀಟ್ರ್ ದೂರದಲ್ಲಿರ್ತಾರೆ, ಚಿಂತಾಮಣಿ ಕಡೆ.
ಅವ್ರು ಹೇಳ್ತಾರೆ, ಅವ್ರ ಹತ್ರ ಒಂದು ಕಂಡೀಷನ್ ಏನಂದರೆ ಮುಸ್ಲಿಮ್ಸ್ಗೂ ಫೀಸ್ ಅಂತ.
ಹ್ಮ್.
ಅವ್ರು ನೋಡ್ಬೇಕಾದ್ರೆ 3 ದಿನ ಮಟನ್ ತಿಂದಿರಬಾರ್ದು, ನಾನ್ ವೆಜ್ 3 ಡೇಸ್.
ಓಹೋ. ಹ್ಮ್ ಹ್ಮ್ ಹ್ಮ್.
ಅವ್ರೇನು ಹೆಚ್ಚು ಅವ್ರನ್ನ 106 ವರ್ಷ ಅಂತ ಹೇಳಿದ್ರು, ಆದರೆ 95ರ ಮೇಲಂತೂ ಆಗಿತ್ತು.
ಹ್ಮ್.
ನಾನು ಫೋನಲ್ಲಿ ಮಾತಾಡ್ತಿದ್ದೆ, ಬಾಬಾ ನಾನು ನಿಮ್ಮನ್ನು ನೋಡಬೇಕು, ನಾನು ಮಟನ್ ಬಿಡೋಕ್ಕಾಗಲ್ಲ.
ಹ್ಮ್.
ಹಂಗಾರೆ ಆಗಲ್ಲಪ್ಪ, ನೀನು ಎಷ್ಟು ದೊಡ್ಡ, ನೀನು ಯಾರೋ ಗೊತ್ತಿಲ್ಲ, ನಿನ್ನ ಬಗ್ಗೆ ಎಲ್ಲರೂ ಹೇಳ್ತಾರೆ ಅಗ್ನಿ ಶ್ರೀಧರ ಅಂತ, ನೀನು ಎಷ್ಟು ದೊಡ್ಡ ಮನುಷ್ಯ ನಾನು ನೋಡಲ್ಲ ಅಂತ ಫೋನ್ ಕಟ್ ಮಾಡಿದೆ.
ಹ್ಮ್. ಹ್ಮ್.
2 ಸರಿ ಕೇಳಿ ಕಡೆಗೆ ಹೇಳ್ತೀನಿ, ಹಿಂದಿನ ಒಂದು ನೈಟ್ ತಿನ್ನಲ್ಲ ನಾನು ನಿಮಗೋಸ್ಕರ. ನಾನು 30 ವರ್ಷದಿಂದ ನೈಟ್ ಬಿಟ್ಟಿಲ್ಲ, ನಿಮಗೋಸ್ಕರ ಬಿಡ್ತೀನಿ ಬಾಬಾ ಕೊಡಿ ಅಂತಾನೆ. ಅದೇನು ಅನ್ನಿಸ್ತು ಗೊತ್ತಿಲ್ಲ, ಬಾ ಅಂತಾರೆ.
ಹ್ಮ್.
ಹೋಗ್ತೀನಿ ಅವ್ರ ಜೊತೆ ಒಂದು ನೈಟ್ ಇರ್ತೀನಿ. ನಾನು ನೈಟ್ ಇದ್ದಾಗ ಜನ ಎಲ್ಲ ಹೊರಟೋಗ್ತಾರೆ, ರಾತ್ರಿ 1:30 ಗಂಟೆ, ಸಣ್ಣ ಬೆಡ್. ಅವರು 95 ವರ್ಷ, ಹೊಳೆಯುತ್ತಿದೆ ಸ್ಕಿನ್ನು ಇವೆಲ್ಲ.
ಹ್ಮ್. ಹ್ಮ್.
ಒಂದು ವರ್ಷದಿಂದ ತೀರ್ಕೊಂಬಿಟ್ರು. ನಾನು ಹೇಳ್ತಾ ಇರೋದು 6-7 ವರ್ಷದ ಹಿಂದಿನ ಘಟನೆ.
ಹ್ಮ್. ಹ್ಮ್.
ಮಲಗಿರ್ತಾ ಒಂದು ಬೆಡ್ ಮೇಲೆ ಸುಮ್ಮನೆ ಹಿಂಗೆ ಕೂತಿರ್ತಾ ಇದು ಮಾಡ್ತಾ ಇರ್ತಾರೆ, ಮಲಗೋದು ಕೂತ್ಕೊಳ್ಳೋದು.
ಹ್ಮ್.
ನಾನು ಕೂತ್ಕೊಳ್ತೀನಿ, ಕೆಳಗಡೆ ಕೂತ್ಕೊಳ್ತೀನಿ. ಹೇಳಿ ಬಾಬಾ ನಾನು ಏನು ಭಾಳ ವಿಷಯ ಮಾತನಾಡ್ತಾರೆ.
ಹ್ಮ್.
ಮಾತಾಡೋ ಒಂದು ಮಾತು ಹೇಳ್ತಾರೆ ಅವರು, ನೀನು ಬಂದು ನಾನು ಬೆಳಗ್ಗೆಯಿಂದ ನಾನು ಬಂದಾಗಿಂದ ನೋಡ್ತಾ ಇದ್ದೀನಪ್ಪ, ನಿನ್ನ ರೀತಿನೇ ಬೇರೆ.
ಹ್ಮ್. ಹ್ಮ್.
ನಾನು ನಿನಗೆ ಅಡ್ವೈಸ್ ಮಾಡೋದು ಒಂದೇ ಒಂದಪ್ಪ ಶ್ರೀಧರ ಮಗನೇ, ಮಾಂಸ ಬಿಟ್ಬಿಡಪ್ಪ.
ಹ್ಮ್. ಹ್ಮ್.
ಅಲ್ಲ 3 ದಿನ ನೆಕ್ಸ್ಟ್ ಟೈಮ್ ಹತ್ರ ಬಂದಾಗ 3 ದಿನ ಬಿಟ್ಟು ಬರ್ತೀನಿ ಪರ್ಮನೆಂಟಾಗಿ. ನನ್ನ ಹತ್ರ ನೀನು ಬರ್ದೇ ಇರೂ ಪರವಾಗಿಲ್ಲ, ಮಾಂಸ ಬಿಟ್ಬಿಡು.
ಹ್ಮ್.
ಅಲ್ಲ ಏನು ನಾನು ಬೇರೆ ಆಸಕ್ತಿಗಳು ಕಮ್ಮಿ, ಊಟನೂ ಬಿಟ್ಬಿಡು ಇದು ಬಿಟ್ಬಿಡು ಅಂದ್ರೆ ಹೇಗೆ ಅಂತೀನಿ. ಬಿಟ್ಬಿಟ್ಟು ನೋಡು ನೀನು, ಗೊತ್ತಾಗುತ್ತೆ. ನನಗೆ ಇವರೆಲ್ಲ ಬಸವ ಇವರೆಲ್ಲ ತುಂಬಾ ಆಳವಾಗಿ ಓದ್ಕೊಂಡ್ರು, ಅವರೆಲ್ಲ ಬಹಳ ಮಾಂಸಾಹಾರದ ವಿರುದ್ಧ ಅಲ್ಲ.
ಹೌದು ಹೌದು.
ಸೊ ನಾನು ಅವರು ಅದಾದ ನನಗೆ ಮಾತನಾಡಿದ ಒಂದು ವರ್ಷ ತೀರ್ಕೊಂಡ್ಬಿಡ್ತಾರೆ ಅವರು.
ಹ್ಮ್ ಹ್ಮ್.
ತೀರ್ಕೊಂಡ್ಮೇಲೆ ಇನ್ನೊಬ್ಬ ಸಾಧಕ, ಚಿಕ್ಕ ವಯಸ್ಸಿನ ಸಾಧಕ ಹೇಳೋದು, ಅದರಲ್ಲಿ ಸಲ್ಫರ್ ಕಂಟೆಂಟ್ ಇರುತ್ತೆ, ಆ ಸಲ್ಫರ್ ಕಂಟೆಂಟು ನೀವು ಧ್ಯಾನ ಇದಕ್ಕೆ ಕೂತ್ಕೊಂಡಾಗ ನೀವು ರೀಚ್ ಆಗಬಹುದಾದ ಒಂದು ಲೆವೆಲ್, ಮಾನಸಿಕ ಲೆವೆಲ್ ಆಗೋಕ್ಕಾಗಲ್ಲ ಅಂತಾರೆ.
ಹಾಂ ಹಾಂ.
ಸೊ 4 ವರ್ಷದ ಹಿಂದೆ ಒಂದಿನ ಡಿಸೈಡ್ ಮಾಡ್ತೀನಿ ಬಿಟ್ಟು ಬಿಡೋಣ ಅಂತ. ಆಗ ನಾನು ವಾರಕ್ಕೊಂದ್ಸರಿ ಗಾಂಜಾ ತೊಗೊಳ್ತಿದ್ದೆ, ಅದು ಕೂಡ ಸ್ಪಿರಿಚುವಲ್ ಕಾರಣಕ್ಕೆ.
ಹ್ಮ್.
ಆ ತೊಗೊಂಡೇನು ಖುಷಿ ಪಡೋದು, ಡ್ಯಾನ್ಸ್ ಆಡೋದು ಇದೆಲ್ಲ ಮಾಡ್ತಿರ್ಲಿಲ್ಲ.
ಹೌದು.
ಮಟನ್ ತೊಗೊಳ್ತಿದ್ದೆ, ಡ್ರಿಂಕ್ಸ್ ಕೂಡ 1-2 ಪೆಗ್ ತೊಗೊಳ್ತಿದ್ದೆ ಅಥವಾ ಒಂದು ಬಿಯರ್ ತೊಗೊಳ್ತಿದ್ದೆ. ಬಿಡೋದಾದರೆ ಎಲ್ಲ ಬಿಡೋಕ್ಕಾಗತ್ತಾ ನೋಡೋಣ ಅಂದ್ಬಿಟ್ಟು ಒಂದಿನ ಮನಸ್ಸಿಗೆ ಕೊಟ್ಕೊಳ್ತೀನಿ, ಹೇಯ್ ಬಿಡು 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 ಅಂತ ಅಂದ್ಬಿಟ್ಟು ಇವತ್ತಿನ ನಾನು 3 ಮುಟ್ಟಲ್ಲ ಅಂತೀನಿ,
ಹ್ಮ್. ಹ್ಮ್.
ಹೇಳ್ಬಿಡ್ತೀನಿ. ಎಲ್ಲ ಅಂದ್ಕೊಳ್ಳೋದೇನು, 1 ತಿಂಗಳು ಬಿಡ್ತಾನೆ, 2 ತಿಂಗಳು ಬಿಡ್ತಾನೆ, 6 ತಿಂಗಳು ಬಿಟ್ಬಿಡ್ತಾನಪ್ಪ, ಆಮೇಲೆ ಶುರು ಮಾಡೇ ಮಾಡ್ತಾನೆ.
ಹೌದು. ಹ್ಮ್.
ನಮ್ಮದು 3.5 ವರ್ಷದ ಹಿಂದೆ ಇವಂದು ನಮ್ಮ ರೋಷನ್ದು ಮದುವೆ ಬರುತ್ತೆ.
ಹ್ಮ್.
ಆಗ ನಮ್ಮ ರೈಟ್ರುಗಳು ಇವರೇ ಸೇರ್ತಾರೆ, ನಮ್ಮ ಮಂಜುನಾಥ, ದೇವಿಂದರ ಹೊನ್ನಾಪುರ, ಸ್ವಲ್ಪ ಡ್ರಿಂಕ್ಸ್ ತೊಗೋಬೇಕು ಅಂತಾರೆ.
ಹ್ಮ್. ಹ್ಮ್.
ಇದು ನೀವು ನಂಬ್ತಿರೋ ಇಲ್ಲೋ, ಒಂದು ಗಾಜಿನ ಲೋಟದಲ್ಲಿ ಇಷ್ಟೇ ಇಷ್ಟು ಬಿಯರ್ ಹಾಕ್ಕೊಳ್ತೀನಿ, ಒಂದು ತೊಟ್ಟು ಇಲ್ಲಿ ಟಚ್ ಆದ ತಕ್ಷಣ ಏನೋ ಒಂಥರ ಆಗ್ಬಿಡ್ತಾನೆ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಏನು ಅಂದ್ಕೊಳ್ತಾರೆ ಯಾವುದು ನೋಡಲ್ಲ, ಇಟ್ಬಿಡ್ತೀನಿ ಸುಮ್ಮನೆ ಆ ಕಡೆ.
ಹ್ಮ್
ಆಗ ನನಗೆ ಗೊತ್ತಾಗುತ್ತೆ ಯಾಕೆ ನಮ್ಮ ಹಿರಿಯರು ಹೇಳ್ತಾಯಿದ್ರು ಧ್ಯಾನ ಮಾಡು, ಜಪ ಮಾಡು, ಇಚ್ಛಾಶಕ್ತಿ ಬೆಳೆಸ್ಕೋ. ನಾನು ಸ್ಟ್ರಾಂಗಾಗಿ ಕೊಟ್ಬಿಟ್ಟಿದ್ದೀನಿ ಅಂದರೆ ಅದಾದಮೇಲೆ ನಾನು ಹೋಟ್ಲಿಗೆ ಹೋದಾಗ ಕೆಲವು ನಮ್ಮವರೆಲ್ಲ ಬಿರಿಯಾನಿ ತಿಂತಾರೆ, ಇದು ತಿಂತಾರೆ, ಕೆಲವು ಕಡೆ ಅಲ್ಲಿ ನಾನ್ ವೆಜ್ ಬಿಟ್ಟು ಇರಲ್ಲ ಅಂದಾಗ ಬರೀ ನಾನು ಫ್ರೈಡ್ ರೈಸ್ ಕೊಡ್ರಪ್ಪ ಅಂತೀನಿ.
ಹೌದು ಹೌದು.
ಆದರೆ ಒಂದು ಪೀಸ್ ಕೂಡ ತೊಗೊಳಕ್ಕಾಗಲ್ಲ ನನ್ನ ಕೈಯಲ್ಲಿ. ಒಂದು ಅವತ್ತಿಂದ ಒಂದೇ ಒಂದು ಪೀಸ್ನ ಟಚ್ ಮಾಡಿಲ್ಲ, ಡ್ರಿಂಕ್ಸ್ ತೊಗೊಂಡಿಲ್ಲ. 2 ಸಾರಿ ಮಾತ್ರ ಒಂದೊಂದು ಸಾರಿ ದರ್ಗಾಗಳಿಗೆ ಹೋದಾಗ ಗಾಂಜಾ ತೊಗೊಳ್ತೀನಿ, ಆಮೇಲೆ ಅದು ಆಗಲ್ಲ.
ಹ್ಮ್
ಸೊ ಇಚ್ಛಾಶಕ್ತಿ ಅನ್ನೋದು ಅದೇನು ಗೊತ್ತಿಲ್ಲ ನನಗೆ, ಸಣ್ಣ ವಯಸ್ಸಿನಿಂದ ಬಂದುಬಿಟ್ಟಿದೆ. ಇವತ್ತು ನಾನು ಯಾರೂ ನಾನು ಇದು ಮಾಡಲ್ಲ, ಇನ್ನು 5 ವರ್ಷನ ಬಿಟ್ಮೇಲೆ ತೊಗೊಳ್ಳೋಣ ಎಲ್ಲ ಅಂದಾಗ ತಾಟೆ ಇದಾಗಲ್ಲ, ತಾಟೆ ಆಗೋದಿಲ್ಲ.
ಹೌದು, ಮಾನಸಿಕವಾಗಿ ಆಗಲ್ಲ.
ಸೊ ಇದು ಗೊತ್ತಿಲ್ಲ ನನಗೆ. ನನ್ನ ತಾಯಿ, ನಾನು ಅಪಾರವಾಗಿ ಇಷ್ಟಪಡೋದು ನನ್ನ ತಂದೆ ತಾಯಿನ ಇಷ್ಟಪಡ್ತೀನಿ. ನನ್ನ ತಾಯಿ ಅಂತ ನನ್ನ ದೇವತೆ. ನನ್ನ ತಾಯಿ ಹಠಮಾರಿ ಹೆಂಗಸು, ಹಳ್ಳಿ ಹೆಂಗಸು ನಿಮ್ಗೆ ಗೊತ್ತಲ್ಲ, ನಿಮ್ಮ ತಾಯಿನೂ ಹಂಗೆ ಇರ್ತಾರೆ, ಎಲ್ಲ ತಾಯಿಂದಿರು ಅಷ್ಟೇ.
ಹ್ಮ್ ಹೌದು ಹೌದು
ಅದು ಹಳ್ಳಿಯಿಂದ ಬಂದವರು ಅಂತೂ ಹಠಮಾರಿಗಳು.
ಹೌದು.
ನನಗೆ ಅವರಿಂದ ಬಂದುಬಿಟ್ಟಿದೆ ಅಂತ. ನನ್ನ ತಾಯಿ ನನ್ನನ್ನು ಕಣ್ಣಲ್ಲಿ ಇಟ್ಕೊಂಡು ಸಾಕಿದ್ದು, ಕಣ್ಣಲ್ಲಿ ಇಟ್ಕೊಂಡು ಆ ರೀತಿ ಈ ರೀತಿ ಅಲ್ಲ ಮಗನ್ನ ಸಾಕಿದ್ದು. ಆಮೇಲೆ ನೀನು ಬೇರೆಯವ್ರ ಎದುರಿಗೆ ಕೆಳಗೆ ಬೀಳಬಾರ್ದು, ತಪ್ಪು ಮಾತಾಡಬಾರ್ದು. ನಾನೀಗ ತಗಡೆ ಇವೆಲ್ಲ ಹೇಳಿದಾಗ ಹೇಳಬೇಕು ಅಂತಿದ್ದೀನಿ, ನಾನು ಅಂಡರ್ವರ್ಲ್ಡಿಂದ ಬಂದವನು, ಎಲ್ಲರೂ ನಾನು ಅಂಥ ಪದಗಳು ಯೂಸ್ ಮಾಡ್ತೇನೆ. ಅಮ್ಮ ಅಕ್ಕ ಅಂತ ಬೈದಿದ್ದೀನ ಕೇಳಿ, ಆಗೋದೇ ಇಲ್ಲ ನನ್ನ ಕೈನಲ್ಲಿ. ಯಾಕೆ ಅದು ಬಂದಿದ್ದು ನನ್ನ ತಾಯಿಯಿಂದ ಬಂದ್ಬಿಡ್ತದೆ. ನೀನು ಯಾರಿಗೂ ಬೈಗಳ ಬಳಸಬಾರ್ದು, ಇದು ಬಳಸಬಾರ್ದು, ಇದು ಬಂದ್ಬಿಟ್ಟಿದೆ. ಈಗ ಇದೆಲ್ಲ ಆದಮೇಲೆ ಮತ್ತು ಮಾಂಸಾಹಾರ ಎಲ್ಲ ಬಿಟ್ಮೇಲೆ ನಾನು ಒಂದು ಸಂಗತಿ ಹೇಳಬೇಕು, ನನ್ನ ಎನರ್ಜಿ ಲೆವೆಲ್ 10ರಷ್ಟು ಹೆಚ್ಚಾಗ್ಬಿಡ್ತು.
ಓ ಹ್ಮ್
ನಂಗೆ ಅದೇ ಶಾಕ್ ಆಗಿಬಿಟ್ಟಿರೋದು. ಆಗ ನಾನು ಯೋಚನೆ ಮಾಡಿದೆ, ನಮ್ಮ ಹಳ್ಳಿಲಿ ಸಂಪ್ರದಾಯಸ್ಥ ಬ್ರಾಹ್ಮಣರು ಇರ್ತಿದ್ರು, ಸಾತ್ವಿಕ ಬ್ರಾಹ್ಮಣರು. 95 ವರ್ಷದಲ್ಲಿ ತಣ್ಣೀರು ಸೇದ್ಕೊಂಡು ಸ್ನಾನ ಮಾಡೋದು ನಾವು ನೋಡಿದ್ದೀವಿ.
ಹೌದು ಹೌದು.
ಅವ್ರು ತಿಂತಾ ಇದ್ದಿದ್ದಲ್ಲಿ ಯಾವ ಪ್ರೋಟೀನ್ ಇತ್ತು? ನಾವು ಪ್ರೋಟೀನ್ ಇಲ್ಲ, ವಿಟಮಿನ್ ಇಲ್ಲ, ಅದಿಲ್ಲ, ಜಸ್ಟಿಫಿಕೇಷನ್ ಅಷ್ಟೇ. ಸಾವಿರಾರು ಕೋಟ್ಯಾಂತರ ಜನ ಜೈನರು. ನಾನು ಜೈನರ ಜೊತೆ ಬಹಳ ಒಡನಾಟ ಮಾಡಿದ್ದೀನಿ, ದೀಕ್ಷಾ ಜೈನರು ಮತ್ತು ಬಿಸ್ನೆಸ್ ಜೈನರುಗಳ ಜೊತೆ.
ಹ್ಮ್ ಹ್ಮ್
ಮೈ ಗಾಡ್, ಅವ್ರಿಗಿರೋ ಎನರ್ಜಿ ಯಾರಿಗೂ ಇರಲ್ಲ. ಆ ಸಣ್ಣ ಮಟನು ತಿನ್ನಲ್ವೇ?
ಹೌದು.
ಸೊ ಇದು ಸುಳ್ಳು, ನಾವು ಬೆಳೆಸ್ಕೊಂಬಿಟ್ಟಿದ್ದೀವಿ. ಸೊ ಹಾಗಾಗಿ ಆ ಇಚ್ಛಾಶಕ್ತಿ ನನಗೆ ಬಂದುಬಿಟ್ಟಿದೆ. ಈಗ ನಾನು ಇರೋದೇನು, ನಾನು ಎಷ್ಟು ಅರ್ಹನಿದ್ದೀನೋ ಅದಕ್ಕಿಂತಲೂ ಹೆಚ್ಚಿಗೆ ಸಮಾಜ ಕೊಟ್ಬಿಟ್ಟಿದೆ. ಅದು ಭಾಳ ಜನಕ್ಕೆ ಬಂದಿರುತ್ತೆ, ಅದು ಯಶಸ್ವಿ ಆದವ್ರಿಗೆ. ನನಗೆ ಅದು ಆಳವಾಗಿ ಬಂದುಬಿಟ್ಟಿದೆ. ನಾನು ಅಂಥ ಜಗತ್ತಿನಲ್ಲಿ ಬಂದೆ, ಹಿಂಸೆಯ ಜಗತ್ತಿನಿಂದ ಬಂದೆ, ಎಲ್ಲ ಬಂದೆ, ಇಷ್ಟು ವಿಶ್ವಾಸ ಪ್ರೀತಿ ತೋರಿಸ್ಬಿಟ್ರು. ಇದು ತೋರಿಸಿದಾಗ ನಾನು ಏನಾದರೂ ಸ್ವಲ್ಪ ಆದರೂ ಕೊಡಬೇಕು
ಸೊ ಅಂದರೆ ಹೆಚ್ಚು ಇವಾಗ ಆಧ್ಯಾತ್ಮಿಕತೆ ಕಡೆಗೆ ಒಲವು ತೋರಿಸ್ತಾ ಇದೆ.
ಅಲ್ಲ. ಆಧ್ಯಾತ್ಮ ಅಂದರೆ ಜಗತ್ತನ್ನು ಹೊರತುಪಡಿಸಿದ ಆಧ್ಯಾತ್ಮಿಕತೆ ಅಲ್ಲ, ಜಗತ್ತಿನ ಜೊತೆ ಸೇಮ್.
ಹಾಂ, ಜಗತ್ತಿನೊಳಗೆ ಇದ್ಕೊಂಡೆ.
ನಮ್ಗೆ ಯಾರು ನಮಗೆಲ್ಲ ಮಾಡಿಲ್ಲ ಅಂದರೆ ಬಸವ, ಅವನ ಜಗತ್ತಿನ ಜೊತೆ ಇದ್ದ, 2 ಮದುವೆ ಆಗಿದ್ದ, ಅಷ್ಟೆಲ್ಲ ಇದ್ದೂ ಕೂಡ ಒದ್ದಾಡ್ತಿದ್ದ.
ಯಾ, ಕರೆಕ್ಟ್. ಹೌದು ಹೌದು.
ಬಯಲನ್ನು ಶಿವ ಮಾಡೋದು ಹೇಗೆ, ಶಿವನನ್ನು ಏನದು ಹೇಳ್ತಿದ್ದ ಅವನು, ಸ್ವಲ್ಪ ಹೇಳ್ತಿದ್ದ.
ಅವನ ಒಂದೊಂದನ್ನು ಏನೇ ಸ್ಟ್ರೆಸ್ ಆದಾಗ ಒಂದು 10 ವಚನ ಓದ್ಬಿಟ್ರೆ ಭಾರಿ ಇದಾಗುತ್ತೆ. ಹಾಗೆ ಅಲ್ಲಮ ಅಥವಾ ಸಿದ್ದರಾಮ, ಚನ್ನಬಸವಣ್ಣ 10 ವಚನ ಓದ್ಬಿಟ್ರೆ ಬೇರೆ ಥಿಂಕಿಂಗೇ ಬೇರೆ ಆಗೋಗುತ್ತೆ.